ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮನಾಲಿಯಿಂದ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅದರ ಹೆಸರು ಮಣಿಕರಣ. ಮಣಿಕರಣ ಹಿಂದೂ ಮತ್ತು ಸಿಖ್ ಎರಡೂ ಧರ್ಮಗಳ ತುಂಬಾ ಪವಿತ್ರವಾದ ಸ್ಥಳ. ಮನಾಲಿಯಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಇಲ್ಲಿಗೆ ಹೋಗಬೇಕಂದ್ರೆ ನೀವು ಮನಾಲಿಯಿಂದ ಬೆಳಗ್ಗೆ ಬೇಗನೆ ಹೊರಟ್ರೆ ಅಲ್ಲಿ ತಲುಪಕ್ಕೆ ತುಂಬಾ ಈಸಿ ಆಗುತ್ತೆ. ಯಾಕೆ ಅಂದರೆ ರೋಡ್ ತುಂಬಾ ಕಠಿಣವಾಗಿದೆ ಇಲ್ಲಿ ಹೋಗೋಕ್ಕೆ. ಆಫ್ ರೋಡಿಂಗ್ ಮಾಡೋಕ್ಕೆ ಇಷ್ಟಪಡೋರು ಇಲ್ಲಿ ಹೋಗಲೇಬೇಕು. ಮಣಿಕರಣ ಕುಲ್ಲು ಜಿಲ್ಲೆಯಲ್ಲಿದೆ. ಸೊ ನೀವು ಮಣಿಕರಣ್ಗೆ ಹೋಗಬೇಕಂದ್ರೆ ಅಲ್ಲಿಂದ ಇನ್ನೊಂದು ಪ್ಲೇಸ್ ಇದೆ ಕಸೋಲ್ ಅಂತ, ಅದನ್ನು ಮುಗಿಸ್ಕೊಂಡು ನೀವು ರಾತ್ರಿ ಅನ್ನೋದರಲ್ಲಿ ಮನಾಲಿಗೆ ಬರ್ಬೋದು. ಇದು ಎಂಟೈರ್ ಡೇ ಟ್ರಿಪ್ ಆಗಿರುತ್ತೆ. ಆನ್ the way ನೀವು ಹೋಗಬೇಕಾದ್ರೆ ಕುಲ್ಲು ಬಂದಾಗ ನೀವು ಅಲ್ಲಿ ರಿವರ್ ರಾಫ್ಟಿಂಗ್ ಕೂಡ ಮಾಡ್ಬೋದು. ಪಕ್ಕದಲ್ಲಿ ಹರಿತಾ ಇರೋ ನದಿ ಹೆಸರು ಪಾರ್ವತಿ ನದಿ ಅಂತ. ಈ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆನ್ the way ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿರೋ ಅಂಥ ಸೀನಿಕ್ ಪ್ಲೇಸಸ್ ಸಿಗುತ್ತೆ. ಎಲ್ಲಿ ನೋಡಿದ್ರೂ ನಿಂತು ಸ್ವಲ್ಪ ಹೊತ್ತು ಹೋಗೋಣ ಅಂತ ಅನಿಸುತ್ತೆ. ಸುತ್ತ ನೀವು ನೋಡ್ತಾ ಇದ್ದೀರಾ ಹಿಮ ಪರ್ವತಗಳು, ಗುಡ್ಡಗಳು, ಹಾಗೆ ಸುಂದರವಾದ ಫ್ಲವರ್ಸ್ ಎಲ್ಲ ನೋಡ್ತಾ ಇದ್ದೀರಾ.
ಆನ್ the way ನಮಗೊಂದು ಸಣ್ಣ ದೇವಸ್ಥಾನ ಸಿಕ್ತು. ತುಂಬಾ ಚೆನ್ನಾಗಿತ್ತು ಈ ದೇವಸ್ಥಾನ. ಎಷ್ಟು ಚೆನ್ನಾಗಿರೋವಂಥ ಪ್ಲೇಸಲ್ಲಿ ಈ ದೇವಸ್ಥಾನ ಮಾಡಿದ್ದಾರೆ ನೋಡಿ. ತಿಳಿ ಹಸಿರು ಕಲರ್ ಈ ಪಾರ್ವತಿ ನದಿನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆನ್ the way ನೀವು ನೋಡ್ತಿದ್ದೀರಾ ಸುಮಾರು ಹೋಮ್ ಸ್ಟೇಗಳಿದೆ ಇಲ್ಲಿ. ಹಾಗೆ ನದಿ ದಡದಲ್ಲೇ ಇದು ಇರೋದ್ರಿಂದ ನಿಮ್ಮ ಸ್ಟೇ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಈಗ ನಾವು ಟ್ರಾಫಿಕ್ ಜಾಮಲ್ಲಿ ಅರ್ಧ ಗಂಟೆ ವೇಟ್ ಮಾಡಾದ್ಮೇಲೆ ಈಗ ಟ್ರಾಫಿಕ್ ಕ್ಲಿಯರ್ ಆಗಿದೆ. ಈಗ ನಾವು ಬಂದಿದ್ದೀವಿ ಮಣಿಕರಣ್ಗೆ. ಇದು ಫೇಮಸ್ ಗುರುದ್ವಾರ. ನೀವು ನೋಡ್ತಿದ್ದೀರಾ ಈ ಬ್ರಿಡ್ಜ್ ಕೆಳಗಡೆ ಪಾರ್ವತಿ ನದಿ ಹರಿತಾ ಇದೆ. ಈಗ ಗುರುದ್ವಾರ ಒಳಗಡೆ ಹೋಗೋಣ. ಇಲ್ಲಿ ಬಿಸಿನೀರಿನ ಕುಂಡ ಇದೆ. ಇದರಲ್ಲಿ ತುಂಬಾ ಒಳ್ಳೆ ನೈಸರ್ಗಿಕವಾದಂಥ ಒಂದು ಆಯುರ್ವೇದಿಕ್ ಇದಿದೆ. ಹಾಗಾಗಿ ಇಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ರು. ಒಳಗಡೆ ನಾವು ಹಾಟ್ ಕೇವ್ ಅನ್ನೋವಂಥ ಪ್ರದೇಶಕ್ಕೆ ಬಂದಿದ್ದೀವಿ. ಲಿಟ್ರಲಿ ತುಂಬಾ ಬಿಸಿ ಇತ್ತದು. ಇಲ್ಲಿ ನೀವು ನೋಡ್ತಿದ್ದೀರಾ ಬಿಸಿನೀರಿನ ಬುಗ್ಗೆಗಳು. ಹಾಗೆ ಕೊಡದಲ್ಲಿ ಅನ್ನ ಬೇಯ್ತಾ ಇದೆ. ಇದೇ ಅನ್ನನ ಉಪಯೋಗಿಸ್ತಾರೆ ಜನಗಳಿಗೆ ಬಡ್ಸೋಕ್ಕೆ. ಅಷ್ಟು ಪವಿತ್ರವಾದಂಥ ಕ್ಷೇತ್ರ ಇದು. ಇಲ್ಲಿ ಬಿಸಿನೀರನ್ನ ಕುಂಡದಲ್ಲಿ ನೀವು ಕೂಡ ಅನ್ನವನ್ನು ಬೇಯಿಸ್ಬೋದು. ಸಣ್ಣ ಒಂದು ಪೋಟ್ಲಿ ಕೊಡ್ತಾರೆ, ಅದರಲ್ಲಿ ಅನ್ನ ಬೇಯಿಸ್ಬೋದು. ಹಾಗೆ ಇದು ಹಿಂದೂ ಧರ್ಮದವರ ಪುಣ್ಯಕ್ಷೇತ್ರನೂ ಹೌದು. ಇಲ್ಲಿ ಶಿವ ಮತ್ತು ಪಾರ್ವತಿ ದೇವಸ್ಥಾನ ಇದೆ. ತುಂಬಾ ಪುರಾತನವಾದ ದೇವಸ್ಥಾನ. ಸುತ್ತ ತುಂಬಾ ಹಿಮ ಪರ್ವತಗಳು ಹಾಗೆ ಹಸಿರು ಗುಡ್ಡಗಳಿಂದ ಕೂಡಿರುವಂಥ ಈ ಕ್ಷೇತ್ರ ತುಂಬಾ ಪವಿತ್ರವಾದದ್ದು. ಈಗ ನಾವು ಕೂಡ ಈ ಬಿಸಿನೀರಿನ ಬುಗ್ಗೆಯಲ್ಲಿ ನಮ್ಮ ಪೋಟ್ಲಿನ ಹಾಕ್ತಾ ಇದ್ದೀವಿ. ನೀವು ಬೇಕಾದರೆ ಅಲ್ಲಿ ಲಂಗರ್ ಊಟವನ್ನು ಕೂಡ ಮಾಡಬಹುದು.
ನೀವು ನೆಕ್ಸ್ಟ್ ಟೈಮ್ ಮನಾಲಿಗೆ ಬಂದರೆ ಮಣಿಕರಣ್ಗೆ ಬರೋದನ್ನು ಮರಿಬೇಡಿ, ಇದು ಮಸ್ಟ್ ಟು do. ಇಲ್ಲಿ ನಿಮಗೆ ಪೂಜೆಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು ಸಿಗುತ್ತೆ. ಸೊ ಹಾಗಾಗಿ ನೀವು ಇಲ್ಲಿಂದ ಶಾಪಿಂಗ್ ಮಾಡ್ಬೋದು. ಉಲ್ಲನ್ನಿಂದ ಮಾಡಿರೋಂಥ ಸ್ವೆಟರ್ಸ್ ಅದೂ ಎಲ್ಲ ಚೀಪಾಗಿ ಸಿಗುತ್ತೆ. ಸೊ ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಪುರಾಣಗಳ ಪ್ರಕಾರ ಇಲ್ಲಿ ಶಿವ ಮತ್ತು ಪಾರ್ವತಿ ನೆಲೆಸಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಮೋಸ್ಟ್ಲಿ ಪಾರ್ವತಿ ನದಿ ಅಂತ ಹೆಸರು ಬಂದಿರಬಹುದು. ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ನಮ್ಮ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.